Hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ರೆ? Hope everybody is doing great ಅಂದ್ಕೊಳ್ತಾ ನಾನು ಕೂಡ ಸ್ವಲ್ಪ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು ನಾನು ಎಲ್ಲಿದ್ದೀನಿ ಅಂತ ಹೇಳಿದರೆ, ಕರ್ನಾಟಕದಲ್ಲೇ ಫೇಮಸ್ ಆಗಿರುವಂತಹ ಶ್ರೀ ಗುರು ಕೊಟ್ಟೂರೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀನಿ. ಸೊ ನಾನು ಹಿಂದೆ ಏನು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಇದೇ ತೇರು. ಸೋಮವಾರ ಏನು ಹೇಳ್ತಾರೆ, ಬ್ರಹ್ಮ ರಥೋತ್ಸವ ನಡೆಯುವಂಥ ತೇರಿದು. ಸಖತ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸೊ ಇಷ್ಟ ಆದರೆ ಗೊತ್ತಿದೆಯಲ್ಲ ಏನು ಮಾಡ್ತೀರಾ, ಪಟ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ, ಇವತ್ತಿದ್ದ ಶ್ರೀ ಗುರು ಕೊಟ್ಟೂರೇಶ್ವರ ಜಾತ್ರೆ ಮಹೋತ್ಸವ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಬನ್ನಿ. ಸೊ ನಾನಿವಾಗ ರೋಡಲ್ಲಿ ನಡ್ಕೊಂಡು ಬರಬೇಕಿದ್ರೆ ಇಲ್ಲಿ ಎದುರುಗಡೆನೇ ನಿಮಗೇನು ಸಿಗುತ್ತೆ, ಇಲ್ಲಿ ಮಂಟಪ ಸಿಗುತ್ತೆ. ಸೊ ಇಲ್ಲಿ ಪಾದಯಾತ್ರಿಗಳು ಸಿಕ್ಕಿದ್ದಾರೆ. ಅದು ದಾವಣಗೆರೆಯಿಂದ ಬರಿಗಾಲಲ್ಲಿ ಬಿಸಿಲಲ್ಲಿ ನಡ್ಕೊಂಡು ಬಂದಿದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ ಬನ್ನಿ.
ಪ್ರತಿ ವರ್ಷವೂ ಬರ್ತೇವೆ, ಇದು 8ನೇ ವರ್ಷ ಬರ್ತಿರೋದು. ಜನ ಏನು ಭಾಳ ಬರ್ತಿದೆ. ಹಾಗೆ ಎಲ್ಲ ಭಕ್ತಾದಿಗಳು ಬರೋರಿಗೆ ಒಳ್ಳೆಯದಾಗುತ್ತೆ.
ಎಷ್ಟು ದಿನ ಆಯಿತು ನೀವು ಇಲ್ಲಿ ಬರ?
ನಾವು ಸೋಮವಾರ 7 ವರ್ಷ ಆಯ್ತು ಬರೋಕತ್ತು.
7 ವರ್ಷ. ಸೋಮವಾರ,
ಬಿಟ್ಟಿದ್ದು ಜಾಗ
ಶುಕ್ರವಾರ ನೈಟ್ ಬಿಟ್ಟಿದ್ದೆ.
ಶುಕ್ರವಾರ ಬಿಟ್ಟಿದ್ದು.
ಶುಕ್ರವಾರ ಬಿಟ್ಟಿದ್ದೆ, ಶನಿವಾರ ರೀಚಾಗಿ.
ಸೊ ಇವತ್ತು ಶನಿವಾರ, ಶನಿವಾರ ರೀಚ್ ಆಗಿದ್ದೀರಾ.
ನಾವೇ ಫಸ್ಟ್ ಬಂದಿರೋದು.
ಕಾಲು ಬರ್ತಾ ರೋಡಲ್ಲೆಲ್ಲ ಎಲ್ಲ ಇರುತ್ತಲ್ವಾ ಎಲ್ಲ?
ಇದೆ ಇದೆ.
ಫುಲ್ಲು ಫೆಸ್ಟಿವಲ್ಸ್ ಎಲ್ಲ ಇರುತ್ತೆ, ಬಟ್ ಕೆಲವು ಮೂಮೆಂಟ್ ಏನಂದ್ರೆ ಬಿಸಿಲಲ್ಲ ಭಾಳ, ಹಂಗಾಗಿ ಈ ಸಂಜೆ ಬಿಡ್ತಾರೆ ಒಬ್ಬೊಬ್ರು ಕೆಲವೊಬ್ರು.
ಹಾಂ, ಭಾಳ ಬಿಸಿಲು. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
7 ವರ್ಷ ಆದ್ ಬರಾಕತ್ತ ನಾವು ಕಂಟಿನ್ಯೂ 7 ಇಯರ್ಸಿಂದ ಬರಾಕತ್ತೀವಿ.
7 ಇಯರ್ಸಿಂದ ಬರ್ತಾ ಇದ್ದೀರಾ. ಸೊ ನೋಡಿ, ನಮ್ಮ ದಾವಣಗೆರೆ ಹುಡುಗರು ನಾವು ಸಿಕ್ಕಿದ್ದು ಬೈ ಚಾನ್ಸಾಗಿ ಸಿಕ್ಕರು, ಸಖತ್ ಖುಷಿ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಾ ಹೆಂಗೆ?
ಅಣ್ಣ ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಹೋಗಿ ದೇವಸ್ಥಾನ.
ದೇವಸ್ಥಾನಕ್ಕೆ ರೆಸ್ಟ್ ಮಾಡಿ ಹೋಗ್ತಾ ಇದ್ದೆ. ಹೇಳ್ರಿ ಏನಂತ.
ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ. Thanks ಅಣ್ಣ.
ಸೊ ನೋಡಿದ್ನಲ್ಲ, ಇವಾಗ ಭಕ್ತಾದಿಗಳ ಜೊತೆ ಮಾತಾಡ್ತೀವಿ. ಅದು ದಾವಣಗೆರೆಯಿಂದ ಇಲ್ಲಿಗೆ ಸತತ ಒಂದು 7 ವರ್ಷದಿಂದ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರಂತೆ. ಸುಮಾರು ದಾವಣಗೆರೆಯಿಂದ ಕೊಟ್ಟೂರಿಗೆ ಒಂದು 65ರಿಂದ 70 ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ದೂರದಿಂದ ಈ ಬಿಸಿಲಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಬರೋದು ಸಾಧ್ಯವಾದ ಮಾತೇ ಅಲ್ಲ. ಅದೇನಿದು ನಮ್ಮ ಗುರು ಕೊಟ್ಟೂರೇಶ್ವರ ದೇವರ ಪವಾಡನೇ ಸರಿ ಅಂತಲೇ ಹೇಳ್ಬೋದು. ಸೊ ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಎಂಟ್ರೆನ್ಸು. ಒಳಗಡೆ ಹೋಗೋಣ ಬನ್ನಿ.
ಸೊ ನಾನು ಇಲ್ಲಿ ಬಸ್ಸಲ್ಲಿ ಬರ್ತಾ ಇರುವಾಗ ಎಷ್ಟು ಜನ ಪಾದಯಾತ್ರಿಗಳು ಅಂದರೆ ಲೆಕ್ಕನೇ ಇಲ್ಲ, ಅಷ್ಟು ಜನ. ನಾನು ಕೆಲವ್ರನ್ನೆಲ್ಲ ಮಾತಾಡಿಸ್ದೆ, ಅವರು 7 ವರ್ಷ, 9 ವರ್ಷ, 10 ವರ್ಷದಿಂದನೂ ಬರಿಗಾಲಲ್ಲೇ, ಅದು ಉರಿ ಬಿಸಿಲಲ್ಲೇ ಪಾದಯಾತ್ರೆ ಮಾಡ್ತಾರೆ. ಇನ್ನೊಂದು ಏನಪ್ಪ ಅಂದರೆ, ಪಾದಯಾತ್ರಿಗಳಿಗೆ ಆ ಒಂದೊಂದು ಜಾಗದಲ್ಲಿ ಕೆಲವರು ಕಲ್ಲಂಗಡಿ ಹಣ್ಣು ಕೊಡೋದಾಗಿರ್ಬೋದು, ಮೊಸರು ಕೊಡೋದಾಗಿರ್ಬೋದು, ಆಮೇಲೆ ಊಟ ಹಾಕ್ಸೋದಾಗಿರ್ಬೋದು, ಅದೆಲ್ಲ ಸೇವೆಗಳು ನಡೀತಾ ಇದೆ. ಪಾದಯಾತ್ರೆಗಳಿಗೆ ಏನು ಕಡಿಮೆ ಆಗದೆ ಇರೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ನನಗೆ ನೋಡಿ ತುಂಬ ಆಶ್ಚರ್ಯ ಆಯಿತು, ಯಾಕಂದ್ರೆ ನಾನು ಫಸ್ಟ್ ಟೈಮು ನಾನು ಈ ಥರ ನೋಡ್ತಾ ಇರೋದು. ಅದು ನನಗೂ ಅನ್ನಿಸ್ತು, ನಾನು ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಮುಂದಿನ ವರ್ಷ ಆದರೆ ಸಾಧ್ಯವಾದರೆ ಡೆಫಿನೆಟ್ಲಿ ಮಾಡ್ತೀನಿ ಪಾದಯಾತ್ರೆನ. ನೋಡಿ ಎಷ್ಟು ಜನ ನೋಡ್ಬೋದು, ಎಷ್ಟು ಜನ, ಲೆಕ್ಕನೇ ಇಲ್ಲ, ಅಷ್ಟು ಜನ ಪಾದಯಾತ್ರೆಗಳು ಬರಿಗಾಲಲ್ಲಿ ಹೋಗ್ತಾ ಇರೋದು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ನೀವೇ ಊಹಿಸ್ಕೊಳ್ಳಿ, ಇವಾಗಲೇ ಇಷ್ಟೊಂದು ಜನ ಇದ್ದಾರೆ. ಇನ್ನು ಸೋಮವಾರ 4ನೇ ತಾರೀಕಲ್ಲಿ ಇನ್ನೆಷ್ಟು ಲಕ್ಷಾಂತರ ಜನ ಸೇರಿರ್ತಾರೆ, ನೀವೇ ಲೆಕ್ಕ ಹಾಕಿ. ನಾನು ದೇವಸ್ಥಾನದ ವಿಡಿಯೋ ಮಾಡಿದ್ದೀನಿ, ಹಾಗೆ ಅರ್ಚಕರ ಜೊತೆ ಕೂಡ ಮಾತಾಡಿದ್ದೀನಿ. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಪವಾಡಗಳಾಗಿರ್ಬೋದು, ಇತಿಹಾಸ ಆಗಿರ್ಬೋದು, ಆಮೇಲೆ ಪ್ರತಿಯೊಂದು ಇನ್ ಡೀಟೇಲಾಗಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಹಾಕ್ತೀನಿ. ಈ ಎಪಿಸೋಡ್ ಬಂದುಬಿಟ್ಟು ಪಾದಯಾತ್ರೆಗಳ ಬಗ್ಗೆನೇ ಇದೊಂದು ಎಪಿಸೋಡ್ ಆಗಿರುತ್ತೆ. ಯಾಕಂದರೆ ನಾವು ಅವ್ರನ್ನ ತೋರಿಸ್ಲೇಬೇಕು, ಅವರಿಂದನೇ ಏನೋ ಜಾತ್ರೆ ಕಳೆ ಕಟ್ಟೋದಲ್ವ. ಸೊ ಅದಕ್ಕೆ ಪಾದಯಾತ್ರೆಗಳ ಬಗ್ಗೆ ಈ ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ಬಂದುಬಿಟ್ಟು ದೇವಸ್ಥಾನದಾಗಿರುತ್ತೆ. ನೀವು ಮಿಸ್ ಮಾಡದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಲೈಕ್ ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ಯಾಕಂದರೆ ಸಬ್ಸ್ಕ್ರಿಪ್ಷನ್ ಫ್ರೀ ಆಫ್ ಕಾಸ್ಟ್ ಅಲ್ವಾ, ಅದು ದುಡ್ಡು ಕೊಡಬೇಕಾಗಿಲ್ಲ, ಏನಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡ್ತೀರಾ ಅಲ್ವಾ, ನಿಮ್ಮ ಪ್ರೀತಿನ ತೋರಿಸ್ತೀರಾ ಅಲ್ವಾ.